ಅಕ್ಕ.
ಏನ್ ತಂಗಿ?
ಇಲ್ಲಿ ಇತ್ತಿದೀನಿ, ನಾ ಮನ್ಯಾಗ ಹುಡುಕ್ಯಾಡತ್ತೀನಿ ನಿನಗ.
ಸುಮ್ ನಿಂತಿನವ. ಅವ ಎಲ್ಲ ಅಡ್ಗೆ ಮಾಡ್ಯಾಳ, ನಂಗ್ ಹಸು ಆಗ್ಯದ.
ಅಡ್ಗಿ ಮಾಡ್ಯಾಳ ಅವ್ವ, ಮನ್ಯಾಗ ಕೂತಿರ್ಬೇಕಲ್ಲೇ. ಅಕ್ಕ.
ಏನು?
ನಂಗ್ ದೊಡ್ಡ ಅಕ್ಕನ್ ಜೋನ ಅನ್ಸ್ಲಿತ್ತದ.
ಹ್ಮ್, ಅದೇವ, ನಿನಗ್ ದೊಡ್ಡ ಅಕ್ಕನ್ ಜೋನ್ ಅನಸ್ತೈತ. ಆಕಿ ಯಾಕ ನಮಗ್ ನನಸ್ತಾಳ? ಆಕಿ ಈಗ ಚಲೋ ಮನಿ ನೋಡಿ ಕೊಟ್ಟದ, ಆಕಿ ಯಾಕ ನಮಗ್ ನನಸ್ತಾಳ?
ನೋಡಿ, ಅವ ಹೇಳ, ಫೋನ್ ಹಚ್ಚಿ ಮಾತಾಡ ಮತ್ತ.
ಹ್ಞೂ, ಕರೇನೆ ತಂಗಿ, ಒಂದ್ ದಿನ ಬಿ ಬರ್ಲಕ್ಕಿ. ನಡಿ, ಅವನ್ ಫೋನ್ ತೋರ್ಸರ ಹಚ್ಚಮ್ಮ ಅಕ್ಕಿನ ಫೋನ್.
ಅವ್ ಹೇಳ, ಎಲ್ಲ ಹೇಳ. ಅವ್ವ, ಏ ಅವ್ವ. ಅಲ್ಲಿ ಹೊರ ಆಡ್ತಿದ್ದೇವಿ.
ಬರೀ ಆಗದ ಮಾಡ್ರಿ. ಅನ್ನೋದು ಮಕ್ಕಳಾಗಿ ಬುದ್ಧಿ ಇಲ್ಲ, ಜ್ಞಾನ ಇಲ್ಲ, ಏನು ಮಾಡ್ಬೇಕು ಮಾಡ್ಬೇಕು ಅನ್ನೋದು ಇಲ್ಲ.
ಮಾಡ್ತೇವಲ್ಲ, ಎಟ್ಟತ್ ಮಾಡಬೇಕು?
ಏ, ನೀ ಬಾಳ ಮಂದಿ ಮಾಡ್ತೇವ ನೀ. ಈಕಿ ದೊಡ್ಡಕ್ಕಾಗಿ ನೋಡಿ, ಮನೋಜ್ ಬಾಳ ಆಕಿ ಬುದ್ಧಿ ಇಲ್ಲ ನೋಡಿ. ಏನ್ ದಂಧ ಮಾಡ್ಬೇಕು ಅನ್ನೋದಿಲ್ಲ, ಏನಿಲ್ಲ, ಅವು ಏನ್ ಮಾತಾಡೋದಿಲ್ಲ, ಏನಿಲ್ಲ. ಕುಂದ್ರಿ.
ಕುಂದರ್ತೇತ.
ಕುರ್ಚಿ ಮ್ಯಾಗ ಕುಂದ್ರಿ, ಬೀಗರಾಗಿ ಬಂದಿರಿ ಇಲ್ಲಿ.
ನಮ್ಮ ಮನೆಯಾಗ ಕುಂದ್ರಬಾರ್ದೇನು?
ಹ್ಮ್, ಹೌದು, ಕುಂದ್ರಬೇಕಲ್ಲ.
ಕುಂದ್ರಬಾರ್ದ, ಮತ್ತ ಕುಂದಿರ್ತೇನೋ.
ಯಾಕೆ ಹೇಳ್ರಿ, ಯಾಕೆ ಕರೆದ್ರಿ? ಕೆಲಸ ಬಿದ್ದದ ಏನ್ ಮಾಡೋದು ಮತ್ತವ್ರು ನಾನೇ ಮಾಡ್ಬೇಕ ಮನ್ಯಾಗ? ಒಂದಿನ ಕೆಲಸ ಮಾಡ್ತೀನಿ ಅಂದ್ರೆ.
ಅಲ್ಲ ಯವ್ವ, ಅಕ್ಕ ಗಂಡನ ಮನೆಗ್ ಹೋಗಿ ಎಷ್ಟ್ ದಿನ ಆಯ್ತು? ಒಂದಿನಾರ ಫೋನ್ ಹಚ್ತಾಳ ನಮಗ್, ಒಂದಿನ ನೆನಸ್ತಾಳ? ನೀ ಬಿ ಫೋನ್ ಹಚ್ಚಿ ಮಾತಾಡ್ತೇತ ಅಂದ್ರ ಬಿ.
ಏನ್ ಫೋನ್ ಹಚ್ಚುತ್ತ? ಗಾಡಿ ಬರ್ಬೇಕು ಸುಖದಾಗಳ ಇರ್ತಾಳ, ಬರ್ತಾ ಹೋಗ್ತಾಳ. ಒಂದಿನ ಫೋನ್ ಹಚ್ತಾನ, ಹಚ್ತಾಳ ನನಗ ಆಕಿ ಫೋನ್ ಹಚ್ತಾಳ, ನಿನ್ ಮನ್ಯಾಗ ಇರ್ತೀರಿ, ಹೋಗಿರ್ತೀರಿ ನಾನು.
ಕರಿಬೇಕ್ ಮತ್ತ, ಕರೆದ್ರ ಏನು ಮತ್ತೀಗ?
ಕರ್ದಿಕ್ ಬರ್ತೀನಿ ನಿನ್ನ ಒಂದಿನ.
ಆಕಿ ಬರ್ಲಿ, ಜಗಳ ಮಾಡ್ತೇ ನೋಡ್ ನೀ.
ಹಂಗ ಜಗಳ ಮಾಡ್ತಾರೆ, ಆಕಿ ಕೂಡ ಆಚೆ ತಪ್ಪೋಣ ಏನು?
ಒಂದ್ ಮೇಲೆ ಬರ್ತಾಳ, ತಂದರ ಅಂತ ಹೇಳಿ.
ಹೋಗ್ಯಾಳ, ಆ ಕಡೆ ಆಗ್ಯಾಳ, ಬರ್ತಾಳ್ರಿ. ನಾವೇ ಅನ್ಸ್ಬೇಕ್, ನಾವೇ ಅನ್ಸಮು.
ಮೂರ್ ಮೂರ್ ದಿನಕ್ಕ ತವ್ರ ಮನೆಗ್ ಬಂದ್ ಕುಂದ್ರ ಚೊಲ ಅಲ್ಲ. ಆಕಿ ಹಂಗ ಬರಲ್ಲ, ಬರಲ್ಲ, ನನ್ನ ಮನ್ಯಾಗ ಇರ್ತಾಳ. ನೀವು ಗಂಡ ಹತ್ರ ಹಂಗ ಮಾಡ್ತೀರ ಆಕಿ. ನೀವೇನು ಬರೋರಿದ್ದೀರಿ? ಯಾಕಂದ್ರೆ ಗೊತ್ತಿ ನಾವು ಒಬ್ಬಾಕಿನ ತಾತ ಈಗ ತಾಂದಿದ್ದೆ ತಾಂದು ಹೋಯ್ತು, ಬಿಟ್ಟ ಕೊಟ್ಟು ಯಾಕಂದ್ರೆ ಹೋಯ್ತು. ನಿಮ್ಗೆಲ್ಲ ಜಾಕಿ ಜಾತ್ರೆ ಮಾಡಿ ಕುಂತಾವ ಒಂದು ಬಿಲ್ಡಿಂಗ್ ಕಟ್ಟಿಟ್ಟಿನಿ. ಯಾರೋ ಮಾಡಲ್ಲ. ಈಗಿನ ಕಾಲಕ್ಕೆ ಹೆಣ್ಮಕ್ಳು ತೋಟ್ ಕೂತು ತವ್ರ ಮನ್ಯಾಗ ಹೋಗಿ ಕುಂದಿರ್ತಾರ. ಈಗ ದಿವಸ ಉರುಳಾಕ್ತು ಕಾಯ್ತಾರ ಅನ್ನೋ ಮಾಡಿಲ್ಲ. ನಿಮ್ಗೆ ಜೋಪಾನ ಮಾಡಿ ಮನ ಇದ್ದು ಮನಿ ನೋಡಿ ಮಾಡ್ಕೊಟ್ಟಿ. ನಿಮ್ಮ ಅಪ್ಪ ಬಿಟ್ಟು ಹೋಗ್ಯಾನ ಅಂತ ನಾ ಏನ್ ಹಿಂದೆ ಕೂತಿಲ್ಲ.
ಚಲೋ ಮಾಡಿದಿಲ್ಲ, ನೀ ಏನ್ ಸೋಮವಾರ ಮಾಡಿದಿ?
ಮತ್ತ ನಿಮಗೆ ಮಾಡಿದಿಲ್ಲ?
ಹ್ಮ್, ಮತ್ತ.
ಮತ್ತ ಅಕ್ಕಿ ಏನ್ ಬಂತಿದ್ ಬರ್ತಾಳ ಇವತ್ತು ನಾಳೆಗೆ.
ಆಕಿ ಬರ್ಲಾರ ಬರ್ಲಿ ನೋಡ, ಆಕಿನ ಕೂಡ ಹೆಂಗ್ ಜಗಳ ತೆಗಿತೀನಿ. ಆಕಿ ಮನ್ಯಾಗ ನಿಂದ್ರ ಕೊಡಲ್ಲ.
ಆ ಜಗಳ ಏನಂತ ದೇವ, ಈ ಜಗಳ ತೆಗಿತೀನಿ ದೂರ ಎತ್ತದ ಕೈ ಹೋಗ್, ಅವನ್ ಸ್ವಲ್ಪ ಚಾ ಮಾಡ್ಕೊಂಡು ಹೋಗ್. ಬರೇ ಜಗಳ ನಿಂತತಿ ದೊಡ್ಡ ಕಾಕ.
ಫೋನ್ ಹಚ್ಕೊಡು, ಮಾತಾಡ್ತೀವ್ರೆ.
ಈ ಸದ್ಯ ಖರ್ಚು ಕೊಡ್ಬೇಕು, ಆಕಿನ ಬರ್ರಿ ಮಾತಾಡ್ಬೇಕಂತ ಚಾ ಮಾಡ್ಕೊಂಡ್ ಬರ್ತಾನೆ.
ಖರೇನೆ ಖರೆ, ನಮ್ಮ ಅವ್ವ ನೋಡು, ನಮ್ಮ ಅಪ್ಪ ಇದ್ದವ ಬಿಟ್ಟು ಹೋದನು ಮೂರ್ ಮಕ್ಕಳು ಬಿಟ್ಟಿಕ್ರೆ. ಅವು ಜಾಕ್ ಮಾಡ್ದು ಇಂತ ಮನೆ ಕಟ್ಟದು ನಿತ್ತಿ ನಮ್ಮ ಅಕ್ಕಂದು ಚಂದ ಮನಿತನ ನೋಡಿ ಮದಿ ಮಾಡ್ದು. ತಂದ್ ಸತ್ತಿ ತಾಯಿ ಇರ್ಬೇಕತ್ತ ಸುಳ್ಳು ಹೇಳೋ ಜಗದಾಗ ನಮ್ಮಂತ ತಾಯಿ ಎಲ್ಲರಿಗೂ ಇರ್ಬೇಕ್ ನೋಡುವ. ನಾವು ಬೇಡ ಬಂದೆ ಇಂತ ತಾಯಿಗೆ, ಇಂತ ತಾಯಿ ಹುಡುಕನು ಸಿಗಲ್ಲ ಎಲ್ಬಿ.
ಯಾಕವ, ಏನ್ ಮಾಡ್ಕೊಳಕತ್ತೀನಿ?
ಏನಿಲ್ಲವ, ಹಂಗೆ ಸುಮ್ಮ.
ಕೊಡ ಚಾ ಕುಡಿತೀಯ ನಾ ಓತಿ? ಕುಡಿ ಈಗ, ಯಾಕೆ ಅಡ್ಡಿ ತಂದ?
ಅಲ್ಲ, ನೀವೇ ಕೊಡ್ರಿ.
ತಗೊಳ್ಳಿ ಕುಡಿ. ಏನಲ್ಲಗತ್ತೀರಿ?
ಏನಿಲ್ಲ, ಸುಮ್ಮ ಹಂಗೆ ನೆನಪ್ ಬಂದು ಅಂದ.
ನೆನಪು ಬರ್ತಾವ ಜೀವನದಾಗ, ನೆನಪು ಮಾಡ್ಕೋರಿ ಅಂತಾರೆ. ನಿಮ್ಮ ಅಪ್ಪ ಬಿಟ್ಟು ದೇಶ ಸೇರ್ಯಾನ. ಸತ್ತಾನು ಗೊತ್ತಿಲ್ಲ, ಬದುಕ್ಯಾನು ಗೊತ್ತಿಲ್ಲ ತಂಗಿ. ನೀವ್ ಯಾವಾಗನು ನಂದೇ ಚಿಂತೆ ಮಾಡ್ತೀರ ಅಂತ ನನಗ್ ಗೊತ್ತಾ. ಏನ್ ಮಾಡ್ತಿ, ಆ ತಂದೆ ಬಿಟ್ಟು ಹೋದಾನ, ನಾನು ಸೋತ ನಾನು ಅವನಾಗ ನಿಮ್ಗೆ ಬಿಟ್ಟು ಹೋಗಿದಾರ ಇವತ್ತು ನೀವು ಬೀದಿ ಪಾಲಾಗ್ತಿದ್ರಿ.
ಆತು ದೇವ.
ನಾ ಹೋಗಿಲ್ಲ. ಯಾಕ ಮಕ್ಕಳಿಗೆ ತಾಯಿನೇ ಇರ್ಬೇಕು ಮೇಲ. ನಾ ಇದ್ದು ನಿಮ್ಗೆಲ್ಲ ಮಾಡೀನಿ. ಈಗ ಏನು ಇಲ್ಲ ಅಂತ ನಿಮಗ್ ಪರಗಪ್ಪಲೆ ಇಟ್ಟಿಲ್ಲ, ಯಾವಾಗ ಎಲ್ಲಾ ಮಾಡಿಟ್ಟಿನಿ. ಚಂದಾಗ್ ಮಾಡುಣ್ರಿ. ಆಕೆ ಅಕ್ಕಗೆ ಸುತ್ತಪಟ್ಟ ಮಾಡಬೇಡ್ರಿ. ನಾ ಏನ್ ಇವತ್ತು ಇದ್ದು ನಾಳೆ ಬಿದ್ದು ಹೋಗೋ ಮರ. ನಾ ಸತ್ತರು ನೀವು ಚಂದ ಇರಿ, ನಾ ಬದುಕಿದ್ರು ಚಂದ ಇರಿ.
ನೀ ಯಾಕ ಅದು ಮಾತಂತೆ? ಚಂದ ಇದ್ದ ಬಿಟ್ಟು ಹೋದ ಹಿಂಗ್ಯಾಕಂತಿ ನೀ? ಸುಮ್ ಕುಂದ್ರು.
ಹಾಗಲ್ಲ, ಸಾಯ್ತೀನಂದವ್ರು ಯಾರು ಸಾಯಂಗಿಲ್ಲ. ನಾ 100 ವರ್ಷ ಉಳಿತೀನಂದವ್ರು ಯಾರು ಉಳಿಯಂಗಿಲ್ಲ. ಸಾವ ಕೇಡ ಅನ್ನೋದು ಎಲ್ಲ ದೇವ್ರ ಕೈಯಾಗ. ನಿಮ್ಗೊಂದು ಮಾತು ಹೇಳ್ತೀನಿ, ನಾಳೆಗೆ ನಾ ಇಲ್ಲ ಅಂತಂದ್ರು ನೀವು ಮಾಡಿ ಉಣ್ಬೇಕು ಚಂದಾಗಿ. ಮನಾರ್ ನಿಮ್ಗೆ ಏನು ಮಾಡಿ ಎಲ್ಲ ಆಸ್ತಿ ಮಾಡಿಟ್ಟಿನಿ. ಚಹಾ ಕುಡ್ತಿರ್ತಾರ ಅಯ್ಯೋ.
ಕುಡ್ದಿಲ್ಲ.
ಮಾಡಿಟ್ಟಿನಿ ಚಂದಾಗಿ. ನೀವು ತಾಯಿ ಇದ್ರೇನು ತಂದಿದ್ರೇನು, ತಾಯಿ ಇದ್ದು ನಿಮ್ಗೆಲ್ಲ ಮಾಡಿ ಇಲ್ಲಿತನ. ಈ ಮುಂದಿನ ಯಾವ್ದನ ಉದಾಹರಣೆ ಒಂದೇನೋ ಬರ್ತಾವಲ್ಲ ಕೆಟ್ಟಗಳಿಗೆ, ಯಾವ ಟೈಮ್ ಯಾರು ಈಗ ಇಲ್ಲಿ ಮಾತಾಡ್ಲಕತ್ತೆ ಏನಾದ್ರು ಉಳಿತೀನೋ ಇಲ್ಲ ಗೊತ್ತಿಲ್ಲ. ಅಂತ ಸಾವು ಅನ್ನೋದು ಯಾರ ಕೈಗೆಲ್ಲ. ಅಕಸ್ಮಾತಾಗಿ ನಾ ಸಾತ್ರು ನೀವು ಚಂದ ಮಾಡೋಣ ಬರೋ ಅಕ್ಕ ತಂಗಿಯರು ದೊಡ್ಡ ಆಗ್ತಾಳ, ಬರ್ತಾಳ ಹೋಗ್ತಾಳ. ಏನು ಮಾರೇ ಚಂದ ಮಾಡಿದಿನ ಸಾಯ್ತಾನ ಕತೆ ಬರ್ತೀನಿ.
ಮತ್ ನೀ ಅದು ಮಾತ್ ಯಾಕಂತಿ? ಬರೀ 20 ಸರಿ ಅದೇ ಅನ್ನಕತ್ತಿ.
ಹೇಳ್ತೇನೆ ಮಾತು ಹಂಗಲ್ಲ, ನಿಮ್ ತಂದೆ ಬಿಟ್ಟು ಹೋದ ಎಲ್ಲ ನಾವು ಕಣ್ಣ ನೀರು ಪೂರಾ ಬತ್ ಹೋಗ್ಯಾವ. ಒಳ್ಳೆಗೂ ಕಣ್ಣಾಗ ನೀರಿಲ್ಲ. ಮನಾ ಕಷ್ಟಗಳದೀನಿ, ಒಗ್ಗಟ್ಟುಗಳದೀನಿ, ಎಲ್ಲ ಮಾಡಿನಿ ಇರ್ತವೆ. ಮಾಡ್ಲಾರ್ದಂತ ಕೂಲಿ ಕೆಲಸ ಮಾಡಿ ಒಂದಿನ ಮನ್ಯಾಗ ಇರ್ಲಾರ್ದು, ಒಂದು ಸುಖ ರೊಟ್ಟಿ ಉಳ್ಳಿಲ್ಲ. ಎಲ್ಲ ಕಷ್ಟಪಟ್ಟಿನಿ ನಾನು. ಕಷ್ಟ ನೀವು ಬರ್ಬಾರ್ದು ಅಂತ ಹೇಳಿ ನಿಮಗೆ ಹೇಳಕತ್ತೀನಿ. ಚಂದ ಮಾಡುಣ್ರಿ. ಆಗ್ತಿರ್ತಾಳ ನಾಳೆ ತಾತ ನಾನು ಹಾಕ್ತಿಲ್ಲ, ನೀವು ಮಾಡಮ್ಮ ಮಾಡ್ತಾಳ ಎಲ್ಲ ಹಾಕಿ. ದೊಡ್ಡ ಕಾಕಂದ್ರ ಆಕಿನ ತಾಯಿ, ಎರಡನೇ ತಾಯಿ ಆಕಿ. ತಿಳಿತು? ಚಂದಾಗಿರ್ಬೇಕು ನೀವು. ಆಯ್ತು, ಇರ್ಲಿ ಬಿಡು. ಯಾವ
ಹ್ಮ್.
ಕುಡಿ, ನೀ ಕುಡಿದಿರಕ್ಕ ಸಾಕೋದಿ ಅಡ್ಡೆ ಗುಡಕ ತಗೊಂಡ್ ಹೋಗು. ನಾಳೆ ಮ್ಯಾಗಿ ನಮ್ಗೆ ಜರ ಒಂದು ಒಣಕಿನ ಕಾಳ ಅವ್ ನೋಡಿ ಬರ್ತೀನಂತ. ಇಲ್ಲ ಕುಂದ್ರಿ, ಉಂಡ್ರಿ ಉಣ್ತೀರಿ ಹಂಗ. ಹಾ.
ನೀ ಬರತ್ತನ ಉಣಲ್ಲವ, ನೀ ಬಂದ್ ಮಾಡ್ಕೊ ಉಣ್ತೇವ್ ನೀ ಸಂಗಟ.
ಹ್ಮ್, ಆಯ್ತು.
ಸೊಕ್ಕಿ ಕಟ್ಟದಂಗ ನೋಡಿ, ಸಿಡಿ ಯಾರಾಗಲ್ಲ, ಮಣ್ಣು ಆಗಲ್ಲ. ಏ ಯಾವ ನನ್ನ ಮ್ಯಾಗ ಮಣ್ಣು. ನಿನ್ನೆ ಒಯ್ದಿನಿ ಹೆಸರು ಕಾಳ ಬ್ಯಾಳಿ ಕಾಳ ವಸ್ತು ಮಾತು ಬಂದಿ ನೋಡಿದ ಏನ್ ತರ್ಕಿಗೆ ಬಂತ ಯವ್ವ ಬ್ಯಾನಿ. ನಿನ್ನೆ ಒಯ್ದು ಓಸು ಡಬ್ಬಾಗ ತುಂಬಿಟ್ಟಿನ ತರ್ಕೆ ಇಲ್ಲ ನೋಡು. ತಲಿ ಹೋಗಿ ಕುಂತ ಎಲ್ಲ. ಎರಡು ದಿನ ಎರಡು ಹೆಣ್ಮಕ್ಳು ಯವ್ವ ಇವ್ಕ್ಯಾಡಕ ದೊಡ್ಡ ಮಾಡಿದ್ದೇವ್ರಿ. ಮಕ್ಳಿಗಿಟ್ಟು ಮಾಡ್ಕೊಡ್ತೀನಿ ಅಪ್ಪ, ಅವಕ್ ಮಾಡ್ಕೊಟ್ಟಂದ್ರ ಅದ್ರದ ಒಗ್ತಂದಾಗ ಇದ್ದು ಅಂದ್ರೆ ನನಗೆ ಯಾವಾಗ ಚಿಂತಿಲ್ಲ ನೋಡಪ್ಪ ಯಪ್ಪ. ನಿನ್ನೆ ಒಯ್ದಿನಿ ತರ್ಕೆ ಇಲ್ಲ ನೋಡು, ನಡಿ ತಿಂತಾಳ.
ಯಾಕ ಅವು ಫೋನ್ ಹಚ್ಕೊಡು, ಅಕ್ಕು ಮಾತಾಡ್ತೀವಿ ಅಂತ ಹೇಳ್ದೀವಿ.
ಹಾ.
ತರಕಾರಿ ಹೋದೋಡ್ ಮ್ಯಾಗ ನಡಿ, ಅಲ್ಲಿ ಮ್ಯಾಗಿ ಹೋಗಮ್ಮ.
ಫೋನ್ ಇಲ್ಲೇ ಬಿಟ್ಟಿದ್ನಲ್ಲ ನೋಡು, ಸರ್ಕೆ ನೋಡಿ ಅವ್ವಗ.
ಹ್ಮ್.
ಆಕಿ
ಏನ್ ಮಾಡೋದು, ವಯಸ್ ಮುಗ್ದದಿ, ಹೆಂಗ್ ತರಕ್ ಇರ್ತದ ರೀ.
ಎಷ್ಟ್ರ ಸರಕ್ ಮಾಡ್ಬೇಕ ಆಕಿನೂ ಎಲ್ಲಾ ಕಡೆ ಬಡ್ದಾಡಿ.
ನೋಡಲ್ ಮ್ಯಾಗ ಹೋಗಿ ನಿಂತಾಳ್ ನಡಿ. ಯವ್ವ, ನಿನಗೇನ್ ಅಂದಿ?
ಏ ಓ.
ಅಕ್ಕ ಫೋನ್ ಹಚ್ಕೊಡ ಅಂತ ಹೇಳಿದೇವಲ್ಲ.
ತರ್ಕಿನ ಮ್ಯಾಗ ಮಣ್ಣು ಹಾಕ್ರಿ. ನಿನ್ನೆ ತಂದು ಓಟು ಕಾಗೋ ತಂದು ಇಟ್ಟಿನಿ, ಹೆಸರ ಬ್ಯಾಳೆ ಹಾಕೋದು ಬಿಸಿಲಿಗೆ ತರ್ಕಿರ್ಲಾರ್ದಕ್ಕೆ ಬುಟ್ಟಿ ತಂದು ಮ್ಯಾಗ ಬಂದೀನಿ.
ಓ.
ಫೋನಿಗೆ ಹೋಗಿರಿ ನೀವು.
ಚಲೋ ಮಾಡಿದ್ಯ. ಫೋನ್ ಹಚ್ಕೊಡು, ಅಕ್ಕು ಮಾತಾಡ್ತೀವಿ.
ಏವ ಏನ್ ಮೆರವಣಿಗೆ ಬರ್ತಾವ ತೋರಿ ಇವತ್ತಿಲ್ಲ ನಾಳೆಗೆ ಹತ್ರ ನಂಬರ ತೆಗಲಿಗೆ ಬರ್ತದ ನಂಗ.
ಯವ್ವಾ. ಇಲ್ಲೇ ಅದ ನೋಡು, ಹಚ್ಚ ಅದ ಮ್ಯಾಗಿಂದೆ.
ಎಲ್ಲ ಏನ ಮ್ಯಾಗಿಂದ ಯಾಕೆ ಆಗ್ತದ? ಎಲ್ಲಿ ಈಗ 2-3 ದಿನ ಫೋನೇ ಹಚ್ಚಿಲ್ಲಕ್ಕಿ, ನಾನು ಹಚ್ಚಿಲ್ಲ.
ಈಗ ಮತ್ ಮ್ಯಾಗ ಬಂದದ್ ನಂಬರ್ ಹೊಡೆದಿಲ್ಲ ಈಗ ನೋಡ್ದು. ಹಚ್ ಕೊಡು ಅವಕ್ ಅವಕ್.
ಮಾತಾಡಿ.
ಎತ್ತದ ಜಲ್ದಿ, ಯಾಕಂದ್ರೆ ಕೈಯಾಗ ಫೋನ್ ಹಿಡ್ಕೊಳ ಕುಂದಿರ್ತಾವ.
ಹ್ಮ್.
ಹಲೋ,
ಹಾ ಹೇಳು, ಆರಾಮದಿ ಅವ?
ಆರಾಮಿದ್ದೀನಿ ಯಾವ, ನೀ ಆರಾಮಿದ್ದಿಲ್ಲ?
ಆರಾಮಿದ್ದೀನಿ. ಎಷ್ಟ್ ದಿನ ಫೋನ್ ಹಚ್ಚಿದ್ರೆ ತಾಯಿ ಮರ್ತೇ ಬಿಟ್ರಿ ನನಗೆ?
ನಿನ್ಗೆ ಯಾಕೆ ಬರೋಣ ಅವ? ನಾನು ಅವ ನಿಂಗ ಆ ಸುಖದಾಗ ಇದ್ದು ನೋಡು, ನಿಂಗ ಅಕ್ಕಂಗಾರ ನೆನಪ, ತಾಯಿ ನೆನಪ ಒಟ್ಟ ಬರಂಗಿಲ್ಲ ನಿನಗ.
ಯಾವ ಏನ್ ಮಾಡ್ಲಿ, ಒಂದ್ ಜರ ಈ ಕಡೆ ಮನಿ ಕಡೆ ಹರಿಬಿಟ್ಟಿತ್ತು.
ಯಾವ್ರ ಆಡ್ಬಿಟ್ಟು ತಂಗಿ ಇರ್ಲಾಕ ಇಬ್ರು ಗಂಡ ಅಂತ ಆಡ್ಬಿಟ್ಟು ಏನ್ ಸುದ್ದಿ? ಒಳ್ಳೆ ಲಗುಣಾಗಿ 3 ವರ್ಷ ಸಾಲಕ್ ಬತ್ತು, ಒಂದ್ ದಿನ ಬಂದ 4 ದಿನ ಗಂಡ ಕರ್ಕೊಂಡ್ ಸುಖದಿಲ್ಲ ಇರ್ಲಿಲ್ಲ, ನೀವು ಬರೀ ಮನಿ ಮನಿ ಅಂತ ಬಡ್ದಾಡ್ತೀವ.
ಏನ್ ಮಾಡೋದು ಯಾವ, ಇವ ಹೋಗ್ತೀನಿ ನನ್ನ ಹೋಗದ್ದ ಇನ್ನ 2 ದಿನ 2 ದಿನ ಅಲ್ಲತ್ತನ. ಇವತ್ತ ತಯಾರಾಗಿನ ಬರ್ಬೇಕಂತ ಹೇಳಿ.
ಏನ್ ತಾರಪ್ಪ ನಿಮ್ ತಂಗದಾರ ಜಗಳ ಆಡ್ಕೋತ ಕೂತ ಒಂದಿನ ಯಾಕೆ ಬರ್ತಾಳ ಏನೋ, ಒಂದಿನ ತಂಗದಾರ ಅತ್ತ ಏನೋ ಅಂತ ಜಗಳ ತಗದವ, ಅವ್ರಿಗೆ ಕೊಡ್ತೀನಿ ಮಾತಾಡು.
ಹಾ ಕುಡಿಯ.
ಲೀಡ್ರ್ ಯಾರು ಮಾತಾಡ್ತೀರಿ ಮಾತಾಡ್ರಿ.
ನಾ ಮಾತಾಡ್ತಾ.
ಹಾ ನೀ ಮಾತಾಡು.
ಹಲೋ ಅಕ್ಕ, ಆರಾಮಿದ್ದೀವ, ನೀವು ಆರಾಮಿದ್ದೀರಿಲ್ಲ?
ಹಾ ಹೇಳ, ಆರಾಮದಿ? ಹ್ಞೂ ಆರಾಮಿದ್ದೀನಿ.
ಏನು ತಂಗ್ದಾರ ಬಟ್ಟ ನೆನಪೇ ತಗಲ್ಲ ನೀರೇ.
ಯವ್ವ ಇಲ್ಲ, ಬರ್ತೀನಿ ಇವತ್ತು ಬರ್ತೀನಿ, ತಯಾರಾಗಿನಿ. ನಿಮ್ಮ ಮಾಮಾಗ ಹೇಳಿನಿ, ಜರ ನಿಂದ್ರ ಬ್ಯಾಂಕಿಗೆ ಹೋಗಿ ಬರ್ತೀನಿ, ಹೋಗತ್ತೆ ನಾ ಬುತ್ತಿ ಕಟ್ಕೊಂಡ್ ನಿಂತೀನಿ, ಬರ್ತೀನಿ ಈಗ.
ಬಾ ಜಲ್ದಿ ಬಾ.
ಹ್ಮ್.
ಆಕೆ ಅಕ್ಕ ಗಡ್ ಕೊಡು, ಅಕ್ಕ ಮಾರಿ ಒಬ್ಬಸ್ತಾಳ.
ತಂಗಿ ಆರಾಮದಿಲ್ಲ?
ಹ್ಞೂ ಆರಾಮಲ್ಲ, ಕೊಡ್ತೀನಿ ನೋಡು.
ಹ್ಮ್ ಕೊಡು.
ಅದ ಯಾವ ಗೌಡ್ತಿ, ಆರಾಮಿದ್ದಿ?
ಯವ್ವ ಆರಾಮಿದೀನಿ ಯವ್ವ, ನೀ ಗೌಡ್ತಿ ಯವ್ವ, ನಾ ಗೌಡ್ತಿ.
ಈಗ ಈಗೇನವ ಗೌಡ್ತ.
ನಮ್ಗೆ ಹೆಂಗ್ ನೆನಸ್ಲಿ?
ಯವ್ವ, ಹಂಗ ಹೆಂಗ ಯವ್ವ, ನೆನಸಲಾರಿ ಹಂಗ ಬೆನ್ನ ಬೀಜ ಅನ್ನೋದ್ ದೊಡ್ಡ ಮಾತಲ್ಲ.
ಅವನ್ ಹೈರಾಣ ಏನಾರ ನೋಡ್ತಾ ಏನ್ ಕೇಳ್ರಿ.
ಅವನ್ ಹೈರಾಣ ಏನ್ರ ನೋಡ್ತಿ, ಹೋದಾಕ ಆ ಕಡೆ ಆಗಿದೆ, ಗಂಡ ಕರ್ಕೊಂಡ್ ಬರಾದ್ರ ಇರ್ತದ ಆ ಮಾಮಾಗ.
ಯವ್ವ, ನಿಮ್ಮ ಮಾಮ ಬರ್ಲಾಕ್ ವಾಲ್ಯತನ, ಏನೋ ಕೆಲಸದಲ್ಲ ಆತನ, ಏನ್ ಮಾಡ್ತಾನ ಯಾರಿಕೊಂಡ್ ಕೇಳ್ತೀನಿ. ಬರ್ತಾನ ಇಲ್ಲ ಗೊತ್ತಿಲ್ಲ, ಆದ್ರೆ ಕೇಳ್ತೀನಿ, ಬಂದ್ರ ಕರ್ಕೊಂಡ್ ಬರ್ತೀನಿ, ಬರ್ಲಿ ಅಂದ್ರ ನಾ ಒಬ್ಬಾಕಿನೇ ಬರ್ತೀನಿ. ಇವತ್ ಬರ್ತೀನ.
ಕರ್ಕೊಂಬಾನು.
ಕರ್ಕೊಂಬಾ.
ಹ್ಞೂ, ಯಾಕ ಇಲ್ಲ ಕಳವು ಬಾಲ ಆತರ ನಡಿ ಅಂತ ಹೇಳ್ತೀನಿ.
ಹೋಗಿದ್ ಹೋಗಿದ್ ಆ ಕಡೆ ನೋಡು, ಏನ್ ಬರೋದಿಲ್ಲ ಹೋಗೋದಿಲ್ಲ.
ಇಲ್ಲ, ಬರ್ತೀನಿ ಬರ್ತೀನಿ.
ಬಿದ್ದಾಳ ಮಾಡ್ಕೊಟ್ಟಾಳವ್ವ, ಬರ್ಲಾಕಿದ.
ಸುಖದಾಗ ಬಿದ್ದಿದಿ, ಮಾಡ್ಕೊಟ್ಟಾಳ ಅವ್ವ, ಬರ್ಲಾಗಿದಿ.
ಯವ್ವ, ಇಲ್ಲ ಹೇಳ ಯವ್ವ, ನಿನ್ಗ ನೋಡಿಲಿ ಅಂತ ಅವ್ರು ನಿಮ್ಗ ಸುಖದಾಗ ಮಾಡಿ ಕೊಡ್ತಾರ ತಗೋ, ನೀವು ಬೀಳಾಕತ್ರಿ ಸುಖದಾಗ.
ನಾವ್ ಹೊಲ ಅಂತಂದ ಆಗ್ಯದ ಇಷ್ಟೆಲ್ಲ, ಆಕಿನೇ ಇರ್ಲಿ ಅಂದ್ರ ಏನ ಆತಿತ್ತು, ಅಪ್ಪವ ಬಿಟ್ಟು ಹೋದ.
ಏನ್ ಮಾಡೋದ ಯವ್ವ, ನಮ್ಮವ್ವ ಬಾಳ ಕಷ್ಟಪಟ್ಟಾಳ ತಾಯಿ, ಹಿಡಿಲಾರ ನಮಗ್ ಯಾಕೆ ಮಾಡತ್ತಾನ ನಮ್ಮ ಅವ್ವಂದು ಪಾಂಡ ಒಂದೇ ಆಗ್ಯದ.
ಅವೆಲ್ಲ ಮಾತಾಡ್ಬೇಡ, ಅವತಾಳಕಿ ಮಾತಾ ಬರ್ತಾಳ ನಡ್ರಿ, ತಾಯಿ ಬಿಸಿಲು ಬಂಡಿಗತ್ತದ.
ಇಡ್ಲಿ ಅಕ್ಕ, ಬಾ ಇವತ್ ಬರ್ತಿ ಅಂದ್ರ.
ಹ್ಞೂ, ಬರ್ತೀನಿ ಬರ್ತೀನಿ, ಒಂದ್ ತಾಸ್ನ್ಯಾಗ ಬರ್ತೀನಿ ನೋಡು.
ಹಾ, ಇಡ್ಲಿ.
ಹಾ, ಇಡಿಯವ.
ಬರ್ತಾವತ್ ನೋಡಿ.
ಅವೆಲ್ಲ ಮಾತಾಡ್ಬಾರ್ದು. ಆಕಿನೂ ಎಲ್ಲ ನನ್ನ ಕಷ್ಟ ನಿಮ್ಕ ಮುಂದೆ ನೋಡ್ಯಾಳ, ಮಾತ ಆಕಿಗೆ ದುಃಖ ಆಗ್ತದ. ನಿಮ್ಮ ಅಪ್ಪ ಹೋಗೋದೆಲ್ಲ ಮರ್ತಕ್ಕೆ ಗೊತ್ತದ. ನಡ್ರಿ, ನೀವು ನಡ್ರಿ. ಯಾವ ಜರ ಯಾಕ ನನಗ್ ಕೈಕಾಲು ಹಿಡ ಅದು ಜರ್ಕಿ ತಂಪು ಕುಂದಿರ್ತೀನಿ, ನಡ್ರಿ, ನಾ ಬರ್ತೀನಿ. ಹಾ, ಯಾಕ ನಮ್ಮನ್ ಸುಮಾರು ಮ್ಯಾಗ ಬಂದಂಗಾಯ್ತು ನೋಡಿ, ಸಕ್ಕರೆ ಬರ್ಲಿಕ್ಕತ್ತು. ಎದಕರೆ ಮ್ಯಾಗ ಬರ್ತೀನಿ, ಸಕ್ಕರೆ ಬರ್ತದ ಕೊಡಿ ಇಳಿಲಿಕ್ಕ ಏರ್ಲಕ್ಕ.
ಇವ ಅಕ್ಕ.
ಏನೇ?
ಬುಟ್ಟಿ ಹೊಚ್ಚ ಬತ್ತ ಅನ್ನನ, ಅವ ಎಲ್ಲಿ ಬಿದ್ದು ಹೋಗಿದ್ದ ನೋಡು.
ನೋಡ ನೋಡಿ.
ಇವ ಅಕ್ಕ,
ಯಾವ ನೋಡ.
ಹ, ಹ್ಮ್.
ಅವ್ವ. ಯವ್ವ, ಏನಾಯ್ತು ಯವ್ವ ನಿನಗ?
ಹ, ಹ.
ಅವ್ವ, ಯವ್ವ, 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 ಯವ್ವ.
ಅಕ್ಕ, ಅಕ್ಕ.
ಯವ್ವ, ಮಾತಾಡೆ ಯವ್ವ, ಏನ್ರೆ? ತಂಗಿ, ನೀರ್ ತಂಬ್ರೆ. ಯವ್ವ, ಯವ್ವ, ಏನ್ರೆ ಮಾತಾಡೆ.
ಹಾ. ಹಾ.
ನಾ ಅವ್ವಗ್ ಬಿಟ್ಟು ಹೋಗಲ್ಲ.
ಯವ್ವ, ಯವ್ವ.
ಅಕ್ಕ ಬಂದ, ಅಕ್ಕ ಬಂದ.
ಅವ್ವ,
ಯವ್ವ, ಯವ್ವ,
ನಂಗ ಅವ್ವ ಬೇಕು.
ಯವ್ವ, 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 ಯವ್ವ.
ಅವ್ವ.
ಅಪ್ಪನ ಬಿಟ್ಟು ಅದನ್ನ ನೀನು ಬಿಟ್ಟೋದಿ.
ನಂಗ ಅವ್ವ ಬೇಕು ಅವ್ವ.
ತಂಗಿನ ಯಾರಿಗಾರ ಕರ್ಕೊಂಡ್ ಬರ್ತೀನಿ, ಇಲ್ಲ ಕುಂದ್ರು ಅವನ್ ಬಲ್ಲಿ. ಹಾ, ಹೋಗ್ತೀನಿ.
ಅವ್ವ, ಅವ್ವ, ನೀ ನಂಗ್ ಬೇಕು ಅವ್ವ. ಅಪ್ಪನು ಬಿಟ್ಟು ಹೋದ, ನೀವೇ ಬಿಟ್ಟು ಹೋದ್ರೆ ಹಂಗವ್ವ? ಮಾತಾಡುವ.
ಯವ್ವ, ಯಾಕ ಯವ್ವ, ಯಾಕ? ಆ?
ಏನಾಯ್ತು? ಎದಕ್ಕೆ ಹೇಳ್ತಾಳ?
ಏನಾಯ್ತು?
ಅವ್ವ ಏನು ಮ್ಯಾಗ ಹಾಕೋಗಳು ಜಾರಿ ಬಿದ್ದು ಬಿಟ್ಳು.
ಹೋಗ್ಬಿದ್ರು. ಯವ್ವ, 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 ನಿನಗೇನಾಯ್ತು ಯವ್ವ? ಯವ್ವ.
ಎಬಸ್ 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 ಕುಂದ್ರಸ್. ಏನಾಗೈತೆ ನೋಡ್ರಿ, ಹಂಗ್ಯಾಕ್ ಮಾಡ್ತೀರಿ ಗಬರಿ?
ಯವ್ವ, ಯವ್ವ.
ನೋಡ್ರಿ ಮೊದಲ.
ಏನಾಗಿದೆ ಯವ್ವ?
ಸರ್ ಸರ್, ನಾ ಎಬಸ್ತೀನಿ.
ಎಬ್ಬಸ ಬರ, ನಮ್ಗೇನ್ ಹೇಳ್ತಾಳೆ ಏನಕ್ಕಿ?
ಮೊದಲು ನೋಡ್ರಿ, ಎದಕ್ ಹೇಳ್ತೀರಿ ಅಷ್ಟ್ರು? ಏ ನಿಮ್ಮ ಹಂಗೆ ಗಾಯ ಬಡತ್ತೀರಿ.
ಯವ್ವ.
ಎಬಸ್ ಕುಂದ್ರಸ ಮೊದಲ.
ಏನಾಗಿದೆ ಯವ್ವ?
ಮಾತಾಡೆ ಯವ್ವ ಜರ. ಯವ್ವ, ಬಾಯಿ ಬಿಟ್ಟು ಮಾತಾಡೆ.
ಜೋರ್ ಬಿದ್ದಾಳ, ತಲೆ ಪೆಟ್ಟಾಗಿರ್ಬೇಕಲ್ಲ.
ಯವ್ವ.
ಒಂದ್ ಕೆಲಸ ಮಾಡ, ಡಾಕ್ಟರ್ ಕರ್ಕೊಂಡ್ ಬರ್ಲಿ?
ಯವ್ವ.
ಹಾ?
ನೋಡ್ರಿ.
ಡಾಕ್ಟರ್ ಫೋನ್ ಹಚ್ತೀನಿ.
ಯವ್ವ.
ಏನಾಗಿಲ್ಲ, ತಲೆ ಪೆಟ್ಟಾಗಿರ್ತದ, ಏನಾಗಿಲ್ಲ.
ನಮ್ಮ ಅವ್ವನ್ ತಲೆ ಹೊಡೆದ್ರಿ ಯವ್ವ. ಯವ್ವ, ನಮ್ಮ ಅವ್ವನ್ ತಲೆ ಹೊಡೆದದೆ ಯವ್ವ.
ಸಮಾಧಾನ ಸಮಾಧಾನ, ಹಂಗ್ಯಾಕ್ ಮಾಡ್ತೀರಿ?
ನಮ್ಮ ಅವ್ವ ಕಿವ್ಯಾಗ ರಗತ್ ಬಂದಿದೆ ಯವ್ವ.
ಬಿದ್ದಾಳ ಹಂಗಾಗೈತೆ. ಒಂದ್ ಕೆಲಸ ಮಾಡಿ, ಹೇಳಿ ಹೇಳ್ರಿ ನಾ. ಓ, ಎದಕ್ ಅಳ್ತೀರಿ? ಸುಮ್ ಕುಂದ್ರಿ ಸ್ವಲ್ಪ. ಕುಂದ್ರಿ, ಇಲ್ಲಿ ಹಿಡ್ಕೊರಿ, ನಾ ಡಾಕ್ಟರ್ ಕರ್ಕೊಂಡ್ ಬರ್ತೀನಿ. ಡಾಕ್ಟರ್ ಫೋನ್ ಹಚ್ತೀನಿ.
ಯವ್ವ.
ಇಲ್ಲೇ ಕುಂದ್ರಿ, ಡಾಕ್ಟರ್ ಕರ್ಕೊಂಡ್ ಬರ್ತೀನಿ ಹೋಗಿ.
ಯವ್ವ, ನಾ ಒಂದ್ ತಾಸಿನಿಂದ ನಿನ್ ಕೂಡ ಮಾತಾಡಿದ್ದಲ್ಲ ಯವ್ವ.
ಒಂದ್ ತಾಸ್ ಬ್ಯಾಗಿಲ್ಲ ಯವ್ವ, ಮಾತಾಡಿ ಯಾಕೊಂದ್ ಸರಿ.
ಯವ್ವ, ನೀ ತವ್ರ ಮನೆಗೆ ಯಾಕೆ ಬರಲ್ಲ ಅಂತ ಕೇಳ್ದಿಲ್ಲ ಯವ್ವ. ಯವ್ವ, ನಾ ಬಂದಿನಿ ನೋಡಿ ಯವ್ವ.
ಅಕ್ಕ, ಸಾಯ ಮತ್ತಿಗೆ ನಿನ್ ಮನಸ್ಸೇ ಸತ್ತಾಳೆ ಅಕ್ಕ.
ಯವ್ವ, ನೋಡವ್ವ, ನಿನ್ ದೊಡ್ಡ ಮಗಳು ಬಂದಿಲ್ಲ ಯವ್ವ, ಕಣ್ತಲ್ಲ ಯವ್ವ.
ಯವ್ವ ನೋಡೆ, ನಮ್ ದೊಡ್ಡ ಅಕ್ಕ ಬಂದಾಳ ಕಾಣ್ತಾರೆ ಯವ್ವ.
ಯವ್ವ, ಯವ್ವ, ತೆಗೆ ಕಣ್ಣ ಯವ್ವ. ನಮ್ಮ ಯವ್ವ, ನಮ್ಮ ಉಸಿರಾಡಲಾಗ್ಯಾಳ್ರಿ ಯವ್ವ. ನಮ್ಮವನ್ ಏನು ಟಾಕನು ಇಲ್ಲ, ಟುಕನು ಇಲ್ಲ ಯವ್ವ. ಯವ್ವ, ಒಂದೇ ಸರಿ ಕಾಣ್ತಾರ ನೋಡಿ ಯವ್ವ.
ಯವ್ವ ನೋಡಿ ಯವ್ವ, ಅಕ್ಕ ಬಂದ ಒಂದ್ಸರಿ ಮಾತಾಡೆ ಯವ್ವ, ಕಾಣ್ತಾರೆ ನೋಡಿ ಯವ್ವ.
ಯವ್ವ, ನಿನ್ ಕನಸು ಭಾಳ ದೊಡ್ಡ ಇದ್ದು ಯವ್ವ. ಯವ್ವ, ನಿನ್ನ ತಂಗಿಯರ್ ಲಗ್ನ ಮಾಡಿ ಕೊಡೋದೈತೆ ಯವ್ವ. ನಂದೇ ಒಬ್ಬಕ್ಕಿಂದೆ ಆಯ್ತಾ ಯವ್ವ? ಯವ್ವ, ಯವ್ವ, ನಮ್ಮ
ನಂಗ ಅವ್ವ ಬೇಕು.
ಯವ್ವ, ನೋಡಿ ಯವ್ವ, ತಂಗಿ ಏನಲ್ಲ ಅದ ಕೇಳ ಯವ್ವ. ಯವ್ವ, ನಮ್ಮವ್ವ ಏನಂದಿರ್ಬೇಕು ಯವ್ವ? ಜೀವ ಹೋಗಾಗ ನಮ್ಮವ್ವ ಎಷ್ಟು ಸಕ್ತ ಮಾಡ್ಕೊಂಡಿರ್ಬೇಕು ಯವ್ವ. ಯವ್ವ, ಯವ್ವ.
ಡಾಕ್ಟರ್ ಇಲ್ಲ ಊರಾಗ?
ಎಲ್ಲಿ ಡಾಕ್ಟರ್ ತರ್ತೀಯ ಯಪ್ಪ? ನಮ್ಮವ್ವ ನಮ್ಮ ಪರದೇಶ ಮಾಡಿಬಿಟ್ಟು ಆದಳು ಯಪ್ಪ.
ನೋಡಿ ನೋಡ್ರಿ ಸರ್, ಚಂದ ಚೆಕ್ ಮಾಡ್ರಿ, ಹಂಗ್ಯಾಕ್ ಮಾಡ್ತೀರಿ?
ಏ ಯಪ್ಪ, ನಮ್ಮವ್ಗ ನಾ ಎಲ್ಲ ಚೆಕ್ ಮಾಡಿ ನೋಡಿದೆವ ಯವ್ವ. ನಮ್ಮವ್ವ ನಮ್ ಬಿಟ್ಟು ಆದಳು ಯಪ್ಪ. ನಮ್ಮವ್ವ ನಾವು ಪರದೇಶಿ ಮಾಡಿದಳು.
ಪರದೇಶಿ ಮಾಡಿಟ್ಟು ಹೋದಲ್ಲ ಯವ್ವ.
ಯವ್ವ, ನಮ್ಮ ತಂದೆನು ನೀನೆ, ತಾಯಿನೂ ನೀ ಯವ್ವ
ಎಲ್ಲ ಮಾಡಿಟ್ಟಿಕರ ಹೋದಲ್ಲ.
ನನ್ನ ನಡ್ರಿ, ತಳಗ್ ತಗೊಂಡ್ ನಡ್ರಿ ಸರಿ.
ಯವ್ವ, ನೀ ಇಂಥ ಮನಿ ಕಟ್ಟಿದಲ್ಲ ಯವ್ವ, ನೀ ಮನೆ ಚಂದ ಸಂಸಾರ ಮಾಡ್ಲಿಲ್ಲ ಯವ್ವ.
ನಿನ್ ಕನಸ ಎಲ್ಲ ನೀರಸ ಆಯ್ತಲ್ಲ.
ಬಿಡ್ರಿ, ಅಳದು ಬಿಡ್ರಿ ಈಗ, ತಳಗ್ ತಗೊಂಡ್ ನಡ್ರಿ ಬಿಡ್ರಿ. ಏನಾಗೈತೆ ನೋಡುನು, ಮುಂದಿನ ಕಾರ್ಯಕ್ರಮ ನೋಡು ನಡ್ರಿ ಸರಿ, ಹೇಳ್ರಿ ಮುಗೀತು.
ತಳಗ ಎಲ್ಲಿ ತರ್ತೀಯಪ್ಪ? ಮಂದಿ ಕರಿ ಹೋಗು, ಮಂದಿ ಕರ್ಕೊಂಬ ಹೋಗು. ಯವ್ವ ಯವ್ವ.
ನೋಡ ಮೊದಲ ಸುಮ್ಮ ಮತ್ತೆ ಫೋನ್ ಹಚ್ಚಿ ಏನ್ರ ಮತ್ತೆ ಸುಮ್ಮ ಆಮೇಲೆ.
ಇಲ್ಲ ಯಪ್ಪ, ನಮ್ಮವ್ವ ಹೋಗ್ಯಾಳ, ನಮ್ಮವ್ವ ಹೋಗ್ಯಾಳ ಯವ್ವ. ನನ್ನ ತಾಯಿ, ನನ್ನ ತಾಯಿ, ಇದು ಮಾವಿನ ಗಿಡ ತಂಪಿತ್ತಲ್ಲ ಯವ್ವ, ಈ ತಂಪಿಗೆ ನಾ ಬರ್ತಿದ್ನಲ್ಲೇ ನನ್ನ ತಾಯಿ ಯವ್ವ.
ಫೋನ್ ಹಚ್ಚಲಿ ಹಂಗಾರ? ಹಾಂ, ಬಿಡು ಬಿಡ್ರಿ, ಅಳಬಾರ, ಸುಮ್ಮ ಗಪ್ಪಾರಿ ಈಗ.
ಯವ್ವ ಯವ್ವ, ನಮ್ಮವ್ಗ ಎಲ್ಲೆಲ್ಲಿ ಬಡ್ದದೆ ಯವ್ವ ಯವ್ವ.
ಹೇಳಂಗಾರ ಎಲ್ಲ ಮಂದಿಗೆ ಹೇಳ್ತೀನಿ ನಾನು.
ಹೇಳಪ್ಪ.
ಅಕ್ಕ.
ಯಾಕ ತಂಗಿ ಸೀರೆ ಉಟ್ಕೊಂಡ್ರಿಲ್ಲ?
ಏನ್ ಮಾಡೋದ್ಯವ್ವ, ಅವ್ ಸತ್ತ ಹಿಡ್ದು ಬಟ್ಟಿನೂ ಒಗಿದಿಲ್ಲ, ಸೀರೆನೂ ಉಟ್ಕೊಂಡಿಲ್ಲ.
ಅಕ್ಕ,
ನಂಗ ಅವ್ವ ನೆನಪ್ ಹೊಂಟದ.
ಯವ್ವ, ಅವ್ವ ನೆನಪು ಹೊಂಟದಂತೇಳಿ ಅವ್ವ ನೆನಪದಾಗ ಕೊರ್ಲಕ್ ಹೋಗ್ಬೇಡ. ಅವ್ವನ್ ಜಾಗದಾಗ ನಾ ಇರ್ತೀನಿ. ನಾನೇ ನಿಮಗೆಲ್ಲ ಇನ್ನು ಅವ್ವ ಅಪ್ಪ, ಅಪ್ಪನ ಸ್ಥಾನದಾಗ ನಿಮ್ಮ ಮಾಮ ಇರ್ತಾನ, ತಾಯಿ ಸ್ಥಾನದಾಗ ನಾ ಇರ್ತೀನಿವ. ನಾನೇ ನಿಮ್ಮನ್ನ ಜಾಗ ಜತನ್ ಮಾಡಿ ಚಲೋ ಮನಿ ನೋಡಿ ಮಾಡಿ ಕೊಡ್ತೀನಿ. ಯಾಕಂದ್ರ ನನ್ನ ಬೆಂಬಲ ನಿಮ್ಮ ಮಾಮ ಇರ್ತಾನಲ್ಲ. ಏನ್ ಮಾಡದವ, ಅವಂದು ಆಯುಸ್ ಅಟ್ಟೆ ಇಟ್ಟು ನಮಗ್ ಬಿಟ್ಟು ಹೋದಳು. ನನ್ನ ಒಬ್ಬಾಕಿನ ಚಲೋ ಮನಿ ಕೊಟ್ಲು, ಕೊಟ್ಟ ಕಿಸಿನ್ ಹೋಗಿ ಬಿಟ್ಲು. ಇದು ಎಲ್ಲ ಕನಸು ಅರ್ಧಕ್ಕೆ ಬಿಟ್ಟು.
ಅವನು ಸತ್ತಳು ಅಕ್ಕ, ಹೆಂಗ್ ಮಾಡೋದ್ ನಾವ್ ಎಲ್ಲಿ?
ಯಾಕ್ರೆ ಏನಾಯ್ತು? ಇದಕ್ ಕರ್ಕೊಂತೀವ್ರಿಗೆ ಆಗೋದೈತ್ ಹೋಗೋದೈತ್ ಬಿಡು. ಏನ್ ನಾವೇನ್ ಜೀವಂತ ಇರ್ತೀವಿ? ಯಾರು ಎಲ್ಲಾರು ಒಂದ್ ಸಾಯ್ದ ಯಾಕೆ ಚಿಂತೆ ಮಾಡ್ತೀರಿ? ಏನ್ ಯಾರು ಭೂಮಿ ಮ್ಯಾಗ ಇರಾಕ್ ಬಂದ್ರ ನೀನ್ ಫಿಕ್ಸ್.
ಅಲ್ರಿ.
ಅದೇನೋ ಈ ಜರ ಸಣ್ಣ ವಯಸ್ಸಿನಾಗ ಬಿಟ್ಟು ಹೋದ್ಲು. ಇಟ್ಟು ಸಣ್ಣ ಸಣ್ಣ ಕೂಸುಗಳಿಗೆ ಬಿಟ್ಟು ತಾಯ್ತಾರ ಸಾಯ್ತಾರ, ತಾಯ್ದಾರ ತಂದಿದಾರ.
ನಮ್ಮ
ಇನ್ನ ಇವ್ರು ಇಟ್ಟು ದೊಡ್ಡರ ಆಗ್ಯಾರ. ನಾವ್ ಅದಿಲ್ಲ ಅವ್ರಿಂದ ಯಾಕೆ ಚಿಂತೆ ಮಾಡ್ತೀವಿ?
ನಮ್ಮ ಬಾಳ ಕಷ್ಟಪಟ್ಟೇಳ್ರಿ.
ನೀ ಸುಮ್ ಕುಂದ್ರೆ ನೀನ್ ನೋಡಿ ಅವ್ರು ಅಂದಾರೆ, ಸುಮ್ ಕುಂದ್ರೆ ಮುಗಿಸಿ ಈಗ. ನೀನ ದೊಡ್ಡ ಹಿಂಗ್ ಮಾಡಿದ್ರ ಆಯ್ತು, ನಾವ್ ಅದಿಲ್ಲ ಅವ್ರಿಂದ ಯಾಕೆ ಚಿಂತೆ ಮಾಡ್ತಿ?
ಹೋದ್ರ ಮಗ ಚಿಂತೆ ಮಾಡಾಕಿ, ಬರದ್ರ ಮಕ್ಕ ಚಿಂತೆ ಮಾಡಾಕಿ.
ನಾನು ಅವಾಗ ನಿಂಗೆ 20 ಸಲ ಅಂತಿದ್ದಿ, ಹೊಕ್ಕಿನಿ ಹೊಕ್ಕಿನಿ ಅವಂತ ತವ್ರ ಮನಿ ನಾನೇ ಕಳಿಸ್ಲಿ ನಾನು.
ನಾ ಬಂದ್ರ ನಮ್ಮವ್ವ ನನ್ ಕೂಡ 2000 ರುಚಿ ಮಾತು ಹೇಳಿಲ್ಲ.
ನಾನು ಕೆಲಸದ ಹೋಗಿ ಹೋಗ್ಲಿ ಇವತ್ತು ನಾಳೆ ಹೋಗೋಣ ಅಂತ ಹಂಗ ಮುಂದೆ ಹಾಕೊಂತ ಬಂದೆ.
ನಾ ಎಷ್ಟ್ ಹತ್ತರದ ಬಂದಿದ್ದೆ.
ಬಿಡ್ರಿ ಹೋಗ್ಲಿ, ಏನ್ ಚಿಂತೆ ಮಾಡಿದ್ರೆ ಬರ್ತಾಳ ಆತರ ಏನ್ ಬರ್ತಾಳ ಇಲ್ಲ.
ಗಪ್ರವ್ವ, ಅಳಬ್ಯಾಡ್ರಿ. ಯಾಕಿರಲಕ್ಕ? ಅವನ ಆಯುಷ್ಯನೇ ಅಟ್ಟೆ ಇರ್ಲಿ, ಅವನ ಆತ್ಮಕ್ ಶಾಂತಿ ಸಿಗಂಗ ನಾ ಮಾಡ್ತೀನಿ. ನಿಮ್ಗೆಲ್ಲ ಒಳ್ಳೆ ಒಳ್ಳೆ ಗಂಡದರ್ ನೋಡ್, ನೌಕರಿ ಮಂತರ್ ನೋಡ್ ನಿಮಗ್ ಮಾಡ್ಕೊಡ್ತೀನಿವ. ಅವ್ ಅನ್ನೋ ಕೊರತೆ ನಿಮಗ್ ಹಿಂದ್ ಮಾಡ್ತೀನಿ, ಆಯ್ತಿಲ್ಲ?
ಈಗ ಒಂದ್ ಕೆಲಸ ಮಾಡೋಣ, ಇವ್ರದ್ದು ಮದುವೆ ಆಗತ್ತ, ನಾವ್ ಇಲ್ಲೇ ಇರೋಣ.
ಹಾ. ಹ್ಞೂ ರೀ.
ನೀ ಇಲ್ಲೇ ಇರೋ, ನಾ ಅಲ್ಲಿ ಏನೈತಿ ನಂದು ಹೋಗೋದು ಬರೋದು ಮಾಡ್ತೀನಿ ನಾನು.
ಹ್ಞೂ ರೀ.
ಏನೈತಿ ಇವ್ರದ್ದು ಮದ್ವೆ ಮಾಡಿ ಇದು ಮಾಡೋಣ. ಯಾಕೆ ಚಿಂತೆ ಮಾಡ್ತೀರಿ ಬಿಡು ಹೋಗ್ಲಿ.
ಇವ್ರಿಗ್ ಬಿಟ್ಟು ನಾವೇರ ಅಲ್ಲಿ ಹ್ಯಾಂಗ ಹೋಗ್ಲಕ್ ಆಗ್ತದ್ರಿ? ಹರಿಯದ್ ಹೆಣ್ಮಕ್ಳು ಅದಾವು. ಯಾಕಿರಲಕ್ರಿ? ಇವ್ರಿಗೆ ಕೊಟ್ಟ ಮನಿಗ್ ಹೋಗುತ್ತಾನ ನಾವು ಹೋಗಿ ಬಂದು ಮಾಡೋಣ.
ಇಲ್ಲೇ ಇರೋಣ, ನಮ್ಗ ಸ್ವಲ್ಪ ತ್ರಾಸ ಅದ್ರ ಆಗೋಲ್ಲ.
ಯಾಕಿರಲಕ್ರಿ?
ಹೋಗುದು ಬರೋದು ಮಾಡೋಣ ಅಂತ. ಇವ್ರದ್ದು ಏನೈತಿ ಅವ್ರ ಅವನ ಆಸೆ ಏನೈತೆ ಅದನ್ನ ಅದ್ರಿಗೆ ಡಬಲ್ ಮಾಡೋಣ ಅಂತ, ಆಯ್ತು?
ನೀವೇನ್ ವಿಚಾರ ಮಾಡ್ಬೇಡ್ರವ್ವ. ನಾ ಎಲ್ಲಿ ಬಿಟ್ಟು ಹೋಗಲ್ಲ ನಿಮ್ ಬಿಟ್ಟು, ನಿಮ್ ಬಲ್ಲೇ ಇರ್ತೀನಿ ಏನ್? ಹ್ಮ್ ಹ್ಮ್ ನಿಮ್ಮ ಮಾಮನೂ ಇರ್ತಾನ, ನಾ ಇರ್ತೀನಿ.
ಆಯ್ತು ಅಕ್ಕ.
ಏನು ಅವು ನೆನಪು ನಿನಗ್ ಬರ್ಲಾರಂಗ ನಾ ನೋಡ್ಕೋತೀನಿ, ಆಯ್ತಿಲ್ಲ?
ನಿಮ್ಮವಿಲ್ಲ ಅಂತ ಹೇಳಿ ಚಿಂತೆ ಮಾಡಬೇಡ್ರಿ, ಇದನ್ನ ನಿಮ್ಮ ಅಂತ ತಿಳ್ಕೊರ, ಆಯ್ತು?
ಆಯ್ತು ಮಾಮ.
ಹ್ಯಾಂಗ ಇದ್ದಿರ್ಬೇಕು ನೋಡವ್ವ, ಹಿರಿಯರು ಶಾಸ್ತ್ರ ಸುಳ್ಳು ಮಾಡಿಲ್ಲ. ಅಕ್ಕಂದ್ರ ಒಂದ್ ಎರಡನೇ ತಾಯಿ ಅತ್ತ ಹಂಗ. ಅದಕ್ಕಾಗಿ ನಾ ತಾಯಿ ಸ್ಥಾನದಾಗ ಇದ್ದು ನಾ ಹ್ಯಾಂಗ್ ನಿಭಾಯಿಸ್ಕೊಂಡ್ ಹೋದ್ ನಮ್ಮ ಅವ್ವ ಇದು ಎಲ್ಲ ಹರಗ್ ನನ್ ಕೊಳ್ಳಿಗ್ ಹಾಕ್ವಾದಳು. ನಮ್ಮವ್ ನಂಗ ನನಗ್ ನಿಭಾಯಿಸೋದ್ ಆಗ್ತದ. ಆದ್ರೂನು ನಮ್ಮವ್ವನ ಆಸೆ ನಾ ಈಡೇರಿಸ್ತೀನಿ. ಇದು ಎಲ್ಲ ನಮ್ಮವ್ವ ಹ್ಯಾಂಗ್ ನಡ್ಸ್ಕೊಂಡ್ ಹೊಂಟಿಳಲ್ಲ ಹಂಗೆ ನಡ್ಸ್ಕೊಂಡ್ ಹೋಗ್ತೀನಿ. ನಮ್ಮವ್ವನ ಆತ್ಮಕ್ ಶಾಂತಿ ಸಿಗಲಿ.
ಈಗ ಬಿಡ್ರಿ, ಈಗ ಮುಂದಿನ ನೋಡು ನಾನು ಬಿಡ್ರಿ. ನೀ ಚಿಂತೆ ಮಾಡಕ್ ಹೋಗ್ಕೊಂತಂದ್ರ ನೀನ್ ನೋಡಿ ಅವ್ರು ಹಂಗ ಮಾಡ್ತಾರ ಹೇಳ್ರಿ. ಮಾಡೋಣ ಅಂತ ಏನ ದೊಡ್ಡ ಆಗದ್ ನಡಿ, ಯಾಕೆ ಚಿಂತೆ ಮಾಡ್ತೀರಿ ನಡ್ರಿ.
ನೋಡಿ ಹೇಳು ನೋಡಿ.